ಜಿಲ್ಲಾಧ್ಯಕ್ಷರಾದ ಬಸರೆಡ್ಡಿ ಅವರೇ, ಬ್ಲಾಕ್ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಅವರೇ, ಲಕ್ಷ್ಮೀರೆಡ್ಡಿ ಅವರೇ, ಪುರಸಭಾ ಸದಸ್ಯರೇ, ನಮ್ಮ ಮೇಟಿ ಭೀಮಣ್ಣವರೇ, ಹಾಗೆ ಇಲ್ಲಿ ಆಗಮಿಸಿದಂಥ ಎಲ್ಲ ನಮ್ಮ ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರಾದ ಕರಿಯಪ್ಪನವರೇ, ನಿಲ್ಗೋಣವರೇ, ನರಸಪ್ಪನವರೇ, ಇಲ್ಲಿ ಆಗಮಿಸಿದಂಥ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೇ, ಹಿತೈಷಿಗಳೇ, ಯಾದಗಿರಿಯ ಮತ್ತು ಖಜಾಂಚಿಯಾದ ಚಿದಾನಂದಪ್ಪನವರೇ, ಈಗ ಹೇಳ್ಬೇಕಂದ್ರೆ ಈಗಾಗಲೇ ನಮ್ಮ ಅಧ್ಯಕ್ಷರು ತಿಳಿಸಿದ್ದಾರೆ, ಕಾಂಗ್ರೆಸ್ ಪಕ್ಷ ಕರ್ನಾಟಕ ಜನ ಎಂದೂ ಮರೆಯೋದಿಲ್ಲ. ಆ ಜನ ಎಷ್ಟೊತ್ತಿದ್ರು ನಮ್ಮ ಕೈ ಹಿಡಿತಾರೆ ಅನ್ನೋಕೆ ಈಗಾಗಲೇ ತೋರಿಸಿಕೊಟ್ಟಿದ್ದಾರೆ. ಮೂರಕ್ಕೂ ಮೂರು ವಿಧಾನಸಭಾ ಸದಸ್ಯರು ನಮ್ಮಲ್ಲಿ ಆರಿಸಿ ಬಂದಿದ್ದಾರೆ. ಯೋಗೇಶ್ವರ್ ಇರ್ಬೋದು, ಅನಸೂಯ ಇರ್ಬೋದು, ಪಠಾಣ್ ಇರ್ಬೋದು, ಎಲ್ಲರಿಗೂ ಇವ್ರೇನು ಹೇಳಿದ್ರು ಎಲ್ಲರೂ ಸೋಲ್ತಾರ ಸೋಲ್ತಾರ ಸೋಲ್ತಾರ. ಏನದ ಅಪಪ್ರಚಾರ? ಬಿಜೆಪಿ ಅವರು ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು ಅಂತಂಬಂದು ಈ ಇದ್ರಾಗನು ತೋರಿಸ್ಕೊಟ್ರು ನೋಡಿ. ಬರೇ ಸುಳ್ಳು. ನಾವ್ ಎರಡು ಕಲ್ತೀವಿ, ಬಿಜೆಪಿ ದಳ ಕಲ್ತ ಏನು ದೇಶನೇ ಆಳ್ತಾರಂತ ಏನ್ ಅದಕ್ಕೆ ಅವ್ರ ಬಗ್ಗೆ ಅವರು ಏನು ನಮ್ಮ ಜನರು ಬುದ್ಧಿವಂತರಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೇ ಇರಲಿ, ಮತದಾರ ಬಾಂಧವರು ಇರಲಿ, ಮೂರು ಪಕ್ಷದವರು, ಮೂರು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಯಾರು ನಮ್ಮ ಕಾಂಗ್ರೆಸ್ ಪಕ್ಷದ ಕೈ ಬಿಟ್ಟಿಲ್ಲ. ಅವರೆಲ್ಲರೂ ನಮ್ಮ ಸ್ಪರ್ಧೆಗಾಗಿ ಮೊದಲ ಮೂರು ಪಕ್ಷದ ಯೋಗೇಶ್ವರ ಅವರಾದರೂ ಎಲ್ಲ ನೋಡಿ ಪಂಚ ಸಿದ್ದರಾಮಯ್ಯನವರು ನಮ್ಮ ಮತದಾರ ಬಂಧುಗಳು ಕೈ ಹಿಡಿದ ಬಿಜೆಪಿ ಮುಂತಾದ ಇಲ್ಲದೊಂದು ಸುಳ್ಳು ಬೋಗಸ್ ಕೊಡಬೇಕು ಮತ್ತು ಮುಂದೆ ನಮ್ಮ ಸರ್ಕಾರಕ್ಕೆ ಅವ್ರ ಕೈ ಜೋಡಿಸಿದಲ್ಲಿ ಸುಮ್ಮ ಸುಮ್ಮನೆ ಹೇಳಿ ಯಾರು ಜನ ಜನ ಎಷ್ಟೊತ್ತಿದ್ರು ಕಾಂಗ್ರೆಸ್ ಪಕ್ಷ ಕೈ ಬಿಡೋದಿಲ್ಲ.